Praise Lord. ನಹುಮ 1:2 ಇನ್ನೊಂದು ಸರಿ ಓದಿ.
ಯೆಹೋವನು ಸ್ವಗೌರವವನ್ನು ಕಾಪಾಡಿಕೊಳ್ಳುವ ದೇವರು, ಆತನು ಮುಯ್ಯಿತೀರಿಸುವವನು.
ಸಾಕು. ಸ್ವಗೌರವವನ್ನು ಕಾಪಾಡಿ ಮುಯ್ಯಿ ತೀರಿಸುವವನು. ಯಾಕೆ ಮುಯ್ಯಿ ತೀರಿಸೋದು ಅಂದರೆ, ಸ್ವಗೌರವನ ಕಾಪಾಡಿಕೊಂಡಿಲ್ಲ ಅಂದರೆ, ಕುಟುಂಬದಲ್ಲಿ ಯಜಮಾನರಿಗೆ ಗೌರವ ಕೊಟ್ಟಿಲ್ಲ ಅಂತಂದರೆ ಅವರು ಪ್ರೀತಿ ಮಾಡಲ್ಲ, ಅದಕ್ಕೆ ವಿರುದ್ಧವಾಗಿ ನಿಂತ್ಕೊಳ್ತಾರೆ ಹೊರತು ಯಾವುದೇ ರೀತಿಯಲ್ಲಿ ಪ್ರೀತಿನ ಮಾಡಲ್ಲ. ಅರ್ಥ ಆಗ್ತಾ ಇದೆಯಾ? ಸ್ವಗೌರವವನ್ನು ಕಾಪಾಡಿಕೊಂಡಿಲ್ಲ ಅಂದರೆ ಖಂಡಿತವಾಗಲೂ ಮುಯ್ಯಿಗೆ ಮುಯ್ಯಿ ತೀರಲ್ಪಡುತ್ತೆ. ನೀನು ನನಗೆ ಗೌರವ ಕೊಟ್ಟಿಲ್ಲಲ್ಲ, ಮತ್ತು ನಾನು ಯಾಕೆ ನಿನಗೆ ಗೌರವ ಕೊಡಬೇಕು? ನೀನು ನನ್ನನ್ನು ಪ್ರೀತಿಸಿಲ್ಲಲ್ಲ, ನಾನು ಯಾಕೆ ನಿನ್ನ ಪ್ರೀತಿಸ್ಬೇಕು? ಅದು ನಂಗೆ ಚೆನ್ನಾಗಿ ಅರ್ಥ ಆಗ್ತಾಯಿದೆ. ನಾನು ಬೈದ ತಕ್ಷಣ ಯಾರೂ ಮಾತಾಡಲ್ಲ, ಮೂತಿ ಸೊಟ್ಟೆಗಳು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರಿಗೆ ನಾನು ಗೌರವ ಕೊಟ್ಟಿಲ್ಲ, ಅದಕ್ಕೆ ಅವರು ನನಗೆ ಗೌರವ ಕೊಡಲ್ಲ. ನಾನು ಪ್ರೈಸಲಾಡ್ ಹೇಳಿದ್ರೇ ಅವ್ರು ಪ್ರೈಸಲಾಡ್ ಹೇಳ್ತಾರೆ, ಇಲ್ಲಾಂದರೆ ಅವರು ಪ್ರೈಸಲಾಡ್ ಹೇಳಲ್ಲ, ನಾನು ಪ್ರೈಸಲಾಡ್ ಹೇಳಲ್ಲ. ಇದು ಒಂದು ಸ್ವಲ್ಪ ಸಣ್ಣಗೆ ನಡೀತಾ ಇದೆ ನನ್ನ ಜೀವನದಲ್ಲಿ ನಡೀತಾ ಇದೆ. ಒಂದು ಸ್ವಗೌರವನ ಕಾಪಾಡ್ಕೊಳ್ಳೋದಕ್ಕೆ ಪ್ರತಿಯೊಂದನ್ನು ನಾವು ಏನು ಮಾಡ್ತಾಯಿದ್ದೀವಿ, ನಿಯಂತ್ರಣ ಮಾಡ್ಕೊಳ್ತಾ ಇದ್ದೀವಿ. ನನಗೆ ಮರ್ಯಾದೆ ಕೊಟ್ಟಿಲ್ಲ ಅಂದರೆ ನಾನೇನಕ್ಕೆ ಮರ್ಯಾದೆ ಕೊಡಬೇಕು? ನನ್ನನ್ನು ಅಷ್ಟು ಕೀಳಾಗಿ ನೋಡಿದ್ರೆ ನಾನು ಯಾಕೆ ಅವ್ರನ್ನ ಮೇಲಾಗಿ ನೋಡಬೇಕು? ನಿನ್ನನ್ನು ಸೃಷ್ಟಿ ಮಾಡಿರುವಂಥ ಸರ್ವಶಕ್ತನಾದ ದೇವರ ನಾಮವನ್ನು ಅಗೌರವವಾಗಿ ಉಪಯೋಗಿಸೋದಾದರೆ ದೇವರು ಶಿಕ್ಷೆಯನ್ನು ಕೊಡುವಂಥ ದೇವರು. ಆಗ ನೀವು ಎಲ್ಲಿ ಅಗೌರವವಾಗಿ ನಡ್ಕೊಳ್ತಾ ಇದ್ದೀರಾ, ನಿಮ್ಮನ್ನೇ ನೀವೇ ಪರೀಕ್ಷೆ ಮಾಡ್ಕೊಳ್ಳಿ. ಸ್ವಗೌರವವನ್ನು ಕಾಪಾಡಿಕೊಂಡಿಲ್ಲ ಅಂದರೆ ದೇವರ ಗೌರವವನ್ನು ಕಾಪಾಡಿಕೊಂಡಿಲ್ಲ ಅಂದರೆ ಖಂಡಿತವಾಗಲೂ ಮಕ್ಕಳು ಅನ್ನೋದು ಸಹ ನೋಡಲ್ಲ, ಶಿಕ್ಷೆ ಕೊಟ್ಟೇ ಕೊಡ್ತಾರೆ, ಮುಯ್ಯಿ ತೀರಿಸೇ ತೀರಿಸ್ತಾರೆ. ಇದು ನೀವು ಅರ್ಥ ಮಾಡ್ಕೊಳ್ಬೇಕು. ನೀನು ಎಷ್ಟೇ ಭಯಭಕ್ತಿಯಿಂದ ಇರೋದಾದರೂ, ಎಷ್ಟೇ ಶುದ್ಧವಾಗಿರೋದಾದರೂ, ಯಾರ ಮೇಲೂ ದ್ವೇಷ ಕಟ್ಟಿಲ್ಲ ಅಂದ್ರೂ, ರೋಷದಿಂದ ನಡೆದಿಲ್ಲ ಅಂದ್ರೂ, ಯಾರ ಮೇಲೂ ಕೋಪ ಮಾಡ್ಕೊಂಡಿಲ್ಲ ಅಂದ್ರೂ, ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನೀನು ನೋಡೋದಾದರೂ, ದೇವರ ಗೌರವವನ್ನು ಹಾಳು ಮಾಡೋದಾದರೆ, ದೇವರ ನಾಮ ದೂಷಣೆ ನಿನ್ನ ಮುಖಾಂತರವಾಗಿ ಆಗೋದಾದರೆ, ದೇವರೇ ಇಲ್ಲ ಅನ್ನೋ ರೀತಿಯಲ್ಲಿ ನೀನು ಜೀವಿಸೋದಾದರೆ, ಖಂಡಿತವಾಗಲೂ ಮುಯ್ಯಿಗೆ ಮುಯ್ಯಿ ತೀರಿಸುವಂಥ ಸರ್ವಶಕ್ತನಾದ ದೇವರು ನಿನ್ನ ಜೊತೆಯಲ್ಲಿ ಇದ್ದಾರೆ ಅನ್ನೋದನ್ನು ಮರಿಬೇಡ. ಹಲ್ಲೆಲೂಯಾ. ಅದ್ರ ಕೆಳಗಡೆ ಓದೋಣ.
ಹೌದು, ಯೆಹೋವನು ಮುಯ್ಯಿತೀರಿಸುವವನು, ಕೋಪಭರಿತನು.
ಸಾಕು. ಮುಯ್ಯಿ ತೀರಿಸುವನು ಮತ್ತೆ ಏನು ಮಾಡ್ತಾರಂತೆ? ಕೋಪ ಬರೀತನು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕೆ ತೇಜಮ್ಮ ಯಾವಾಗಲೂ ಕೋಪ ಮಾಡ್ಕೊಳ್ತಾರೆ, ಏನು ಹೇಳಿದ್ರೂ ಕೋಪ ಮಾಡ್ಕೊಳ್ತಾರೆ, ಗದರಿಸ್ತಾರೆ, ಎಲ್ಲ ಬೈಯೋ ಮೆಸೇಜೇ ಕೊಡ್ತಾರೆ, ಯಾವಾಗ ನೋಡಿದ್ರೇನು ಇದೇನಾ?
ಅದು ತೇಜಸ್ಸಮ್ಮ ಹೇಳ್ತಾ ಇರೋದಲ್ಲ, ಪರಿಶುದ್ಧಾತ್ಮ ತಿಳಿಸ್ತಾ ಇರೋದು. ಪರಿಶುದ್ಧಾತ್ಮ ನೀನು ಮಾಡುವಂಥ ಪ್ರತಿಯೊಂದನ್ನು ಗಮನಿಸ್ತಾ ಇರೋದ್ರಿಂದ, ನಿನ್ನ ತಪ್ಪುಗಳನ್ನು ತಿಳ್ಕೊಳ್ತಾ ಇರೋದ್ರಿಂದ ಪರಿಶುದ್ಧಾತ್ಮ ಏನು ಮಾಡ್ತಾ ಇದ್ದಾರೆ, ತೇಜಸ್ಸಮ್ಮ ಮುಖಾಂತರವಾಗಿ ನಿನ್ನನ್ನು ಎಚ್ಚರಿಸ್ತಾ ಇದ್ದಾರೆ. ಕೋಪವಾಗಿ ಹೇಳಿದ್ರೇನೆ, ಕುಮಾರು ಕುಮಾರು ಏ ಕುಮಾರು ನೋಡ್ತಾ ಇದ್ದಾನೆ, ಕುಮಾರ ನೋಡ್ತಾ ಇದ್ದಾನೆ, ಏ ಕುಮಾರ ಶಬ್ದ ಬರಬೇಕು. ಏನಮ್ಮ ಶಬ್ದ ಬರಬೇಕು. ನೀನು ಬರೀ ಆ್ಯಕ್ಷನ್ ಮಾಡೋದಾದರೆ ಯಾವುದೇ ರೀತಿಯಲ್ಲಿ ಉಪಯೋಗ ಇಲ್ಲ. ಇವಾಗ ನೀನೇನು ಮಾಡ್ತಾ ಇದೀಯಾ? ಆ್ಯಕ್ಷನ್ ಮಾಡ್ತಾ ಇದೀಯ, ಆರಾಧನೆಗೆ ಬರ್ತಾ ಇದೆಯಾ ಅಷ್ಟೇ, ವಾಕ್ಯ ಕೇಳ್ತಾ ಇದೆಯಾ ಅಷ್ಟೇ, ಆ್ಯಕ್ಷನ್ ಮಾಡ್ತಾ ಇದೆಯಾ, ಒಳಗಡೆ ಅದದು ಉತ್ಪತ್ತಿ ಆಗ್ತಾ ಇಲ್ಲ. ಅದಕ್ಕೆ ಯೇಸಪ್ಪನಿಗೆ ಏನಾಗ್ತಾ ಇದೆ, ತಂದೆ ದೇವ್ರಿಗೆ ಏನಾಗ್ತಾ ಇದೆ, ಕೋಪ ಬರ್ತಾ ಇದೆ. ಮುಯ್ಯಿ ತೀರಿಸುವಂಥ ದೇವ್ರು ಏನು ಮಾಡ್ತಾರೆ, ನಿನ್ನ ಪ್ರತಿಯೊಂದು ಅವಯವಗಳನ್ನು ಗ್ರಹಿಸ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ. ನಿನ್ನ ಸರ್ವೇಂದ್ರಿಯಗಳು ಯಾವ ಥರ ನಡೀತಾ ಇದೆ ಅಂತ ನೋಡ್ತಾ ಇರ್ತಾರೆ. ನಿನ್ನ ರಕ್ತ ನಾಳಗಳಲ್ಲಿ ಏನೇನು ಕಾರ್ಯ ಆಗ್ತಾ ಇದೆ ಅಂತ ನೋಡ್ತಾನೇ ಇರ್ತಾರೆ. ಪ್ರತಿಯೊಂದನ್ನು ಗಮನಿಸುವಂಥ ದೇವರು ಎಲ್ಲಿ ಆತನಿಗೆ ಕೋಪ ಬರೋ ರೀತಿಯಲ್ಲಿ ನೀನು ನಡ್ಕೊಳ್ತಾ ಇದೀಯಾ, ಕೋಪವಾಗಿ ನೀನು ಹೋಗ್ತಾ ಇದೀಯಾ, ನಾನೇನು ಮಾಡಿದ್ರೆ ಅವ್ರಿಗೆ ಹೆಚ್ಚಾಗಿ ಕೋಪ ಬರುತ್ತೆ, ನಾನೇನು ಹೇಳಿದ್ರೆ ಕೋಪ ಬರುತ್ತೆ, ಅವ್ರು ಯಾವ ಥರ ತಪ್ಪನ್ನ ತಿದ್ಕೊಳ್ತಾರೆ, ಸರಿಪಡಿಸ್ಕೊಳ್ತಾರೆ ಅಂತ ಗಮನಿಸ್ತಾನೇ ಇರ್ತಾರೆ. ಮುಯ್ಯಿ ತೀರಿಸುವಂಥ ದೇವರು ಯಾವಾಗಲೂ ಕೋಪದಲ್ಲಿರ್ತಾರೆ ಹೊರತು ಯಾವುದೇ ರೀತಿಯಲ್ಲಿ ಕರುಣಾಮಯಿಯಾಗಿ ಇರಲ್ಲ. ನೀನು ತಪ್ಪು ಮಾಡ್ಕೊಂಡು ಬಂದವಾಗ ನಮ್ಮ ಚಿಕ್ಕಣ್ಣ ನಮ್ಮ ಮನೆ ಹಿಂದ್ಗಡೆ ಇರುವಂಥ ವ್ಯಕ್ತಿ ಮೇಲೆ ಜಗಳ ಆಡ್ತಾಯಿದ್ರು. ನಮ್ಮಪ್ಪನ ಮೇಲೇನೂ ಕೋಪ ಇತ್ತು. ಯಾಕಂದರೆ ಅವ್ರ ಮನೆ ಮುಂದ್ಗಡೆ ನಮ್ಮ ಮನೆ ಕಟ್ಟಿರೋದ್ರಿಂದ ಅವ್ರು ಯಾವಾಗಲೂ ನಮ್ಮ ಮೇಲೆ ದ್ವೇಷ ಕಟ್ತಾಯಿದ್ರು, ಕೋಪ ಮಾಡ್ಕೊಳ್ತಾಯಿದ್ರು. ನಮ್ಮಪ್ಪ ಸಮಾಧಾನವಾಗಿ ಮಾತಾಡ್ದೇನೂ ಮಾತಾಡ್ತಾ ಇರಲಿಲ್ಲ, ಅವ್ರಿಗೆ ಕುಟುಂಬನೇ ನಮ್ಮ ಹತ್ರ ಮಾತಾಡ್ತಾ ಇರಲಿಲ್ಲ. ಹೀಗೆ ಹೋಗ್ತಾಯಿತ್ತು. ಮತ್ತು ನಮ್ಮ ಅಣ್ಣ STD booth ಹಾಕ್ಕೊಂಡಿದ್ರು, ರಿಯಲ್ ಎಸ್ಟೇಟ್ ನಡೆಸೋದಕ್ಕೆ STD booth ಹಾಕ್ಕೊಳ್ತಾಯಿದ್ರು. ಅಲ್ಲಿ ನಮ್ಮ ತಂದೆ ಅಲ್ಲಿ ಕೂತ್ಕೊಳ್ತಾಯಿದ್ರು, ನಾವು ಅಲ್ಲಿ ಕೂತ್ಕೊಳ್ತಾ ಇದ್ವಿ. ಸರಿ ಅಂತ ಹೇಳಿ ನಮ್ಮ ಚಿಕ್ಕಣ್ಣನಿಗೆ ಬಿಟ್ಕೊಟ್ರು. ಅವ್ರು ಆ ವ್ಯಕ್ತಿಗಳೇ ಬಂದು ಸ್ವಲ್ಪ ಕುಡಿದ್ಬಿಟ್ಟು ಮಾತಾಡಿಕೊಂಡು ಏನೋ ಬೈದರು. ಬೈದಿದ್ದಕ್ಕೆ ನಮ್ಮಣ್ಣ ನನ್ನನ್ನೇ ಬೈತೀಯ ಅಂತ ಹೇಳಿ ಬ್ಯಾಟಲ್ಲಿ ಹೊಡೆದ್ಬಿಟ್ರು. ಇಲ್ಲಿ ಕಪಾಳ ಇದಾಗಿ ಮೂಳೆ ಮುರಿದೋಯ್ತು. ಮತ್ತು ಪ್ರಜ್ಞೆ ತಪ್ಪಿ ಬಿದ್ದೋಗ್ಬಿಟ್ಟ. ನಮ್ಮ ಚಿಕ್ಕಣ್ಣನಿಗೆ ಭಯ ಆಗ್ಬಿಡ್ತು, ಅಯ್ಯೋ ಹೊಡೆದಿದ್ದು ಸತ್ತೋಗ್ಬಿಟ್ಟು, ನಾನು ನೋಡ್ದೆ ಉಸಿರು ಇದಾಗ್ತಾ ಇಲ್ಲ, ಸತ್ತೋಗ್ಬಿಟ್ಟು ಅಂದ್ಬಿಟ್ಟು ಬಂದು ನಮ್ಮಪ್ಪ ಹತ್ರ ಹೇಳಿದ್ರು. ಹೋಗಿ ಅವ್ರು ಕಂಪ್ಲೇಂಟ್ ಕೊಟ್ಟರೆ ಹೋಗಿ ಜಾಮೀನು ಮೇಲೆ ನಮ್ಮಪ್ಪ ಬಿಡಿಸ್ಕೊಂಬಂದರು. ಆಮೇಲೆ ನೋಡಿದ್ರೆ ಅವ್ನಿಗೆ ಪ್ರಜ್ಞೆ ಬಂತು, ಆಫ್ ಮಾಡಿರೋ ರೀತಿಯಲ್ಲಿ ಕೇಸ್ ಬಿತ್ತು. ಸರಿ ಅಂತೇಳಿ ನಮ್ಮಪ್ಪ ಅದನ್ನು ರೆಡಿ ಮಾಡಿದ್ರು. ರೆಡಿ ಆದಮೇಲೆ ಅವ್ರಿಗೂ ಒಂದು ಸರಿ ಹೋದರೆ ಹೋಗಲಿ ಏನೋ ಮಾತಾಡಿಕೊಂಡು ಬಿಟ್ಬಿಡಿ ಅಂತೇಳಿ ನಮ್ಮಪ್ಪನೂ ಮಾತಾಡಿ ಸೈಲೆಂಟ್ ಆದರು. ಓಕೆ, ಮುಗ್ದೋಯ್ತು. ನಾವೇನು ಅಂದ್ಕೊಂಡ್ವಿ, ಕೆಲಸ ಆಗೋಯ್ತು, ಏನೋ ಸಮಾಧಾನ ಆಗ್ಬಿಟ್ರು, ಏನೂ ತೊಂದರೆ ಇಲ್ಲ ಅಂತ. ಆದರೆ ಆ ಮುಯ್ಯಿಗೆ ಮುಯ್ಯಿ ತೀರಿಸ್ಕೊಳ್ಳೇಬೇಕು ಅನ್ನೋ ಒಂದು ಹಠ ಅವ್ರ ಒಳಗಡೆ ದ್ವೇಷ ಇತ್ತು.
ನನಗೆ ಹಿಂಗೆ ಹೊಡೆದಿದ್ದಾನಲ್ಲ, ನಾನು ಅವನಿಗೆ ಹೊಡಿಲೇಬೇಕು, ಎಷ್ಟು ದಿನ ಆದರೂ ನಾನು ಬಿಡಲ್ಲ, ಏನಾದರೆ ಆಗಲಿ ನೋಡೋಣ. ನಮ್ಮ ತಂದೆ ಇರೋವರೆಗೂ ಯಾರು ನಮ್ಮ ವಿಷಯಕ್ಕೆ ಬಂದೇ ಇಲ್ಲ, ನಮ್ಮ ಹತ್ರ ಮಾತಾಡಲೇ ಇಲ್ಲ. ನಮ್ಮ ತಂದೆ ಎಲ್ಲನೂ ಕಂಟ್ರೋಲಲ್ಲಿ ಇಟ್ಕೊಂಡ್ರು, ಪ್ರೀತಿಯಿಂದ ನಡ್ಕೊಳ್ತಾಯಿದ್ರು, ಎಲ್ಲರ ಹತ್ರ ಮಾತಾಡ್ಕೊಂಡಿದ್ರು. ನಮ್ಮ ತಂದೆ ಸತ್ತು 1.5 ತಿಂಗಳಿಗೆ ನಮ್ಮ ಅಣ್ಣನಿಗೆ ಕ್ಯಾಚ್ ಮಾಡಿಕೊಂಡ್ರು. ಬರೇ ಕಾಲು ಹೊಡೆದ್ರು 2 ಹೇಟು ಮಚ್ಚಲ್ಲಿ. ಆಸ್ಪತ್ರೆಗೆ ತೊಗೊಂಡೋಗೋಷ್ಟಕ್ಕೆ ಬೆಳಗ್ಗೆ ಎಷ್ಟೊತ್ತಿಗೆ ಸತ್ತೋದ್ರು. ಯಾರು ಅವರೇ ಮಾಡಿದ್ದು. ಮುಯ್ಯಿಗೆ ಮುಯ್ಯಿ. ನನಗೆ ಹಿಂಗೆ ಮಾಡ್ದಂದರೆ ಅವನಿಗೂ ಏನನ್ನ ಮಾಡಬೇಕು ಅಂದರೆ, ಕಾಲು ಹೊಡೆದ್ರೆ, ಕಾಲು ಮುರಿದೋದ್ರೆ ಸಾಯೋವರೆಗೂ ಕುಂಟನಾಗಿರ್ತಾನಲ್ಲ, ಅವಾಗ ನನ್ನನ್ನು ನೆನೆಸ್ಕೊತಾನೆ ಅನ್ನೋ ರೀತಿಯಲ್ಲಿ ಹೊಡೆದ್ರು. ಆದರೆ ಅವನ ಪ್ರಾಣನೇ ಹೋಯಿತು. ಯಾಕಂದರೆ ಕುಡಿದ್ಬಿಟ್ಟಿದ್ದ, ಅದರೊಳಗೆ ಟ್ರೀಟ್ಮೆಂಟ್ ಕೊಟ್ಟಿರೋದ್ರಿಂದ ಸತ್ತೋದ. ಇದೇನಾಯಿತು? ಮುಯ್ಯಿಗೆ ಮುಯ್ಯಿ ಆಯಿತು. ಇದೇ ರೀತಿಯಲ್ಲೇ ಏಸಪ್ಪ ಮುಯ್ಯಿಗೆ ಮುಯ್ಯಿ ತೀರ್ಸೋದು. ನೀನು ತಪ್ಪು ಮಾಡೋದಕ್ಕೆ, ಇವಾಗ ತಪ್ಪು ಮಾಡೋದಕ್ಕೆ ಇವಾಗಲೇ ಶಿಕ್ಷೆ ಸಿಕ್ಕಲ್ಲ, ಸ್ವಲ್ಪ ದಿನಗಳಾದಮೇಲೆ ಸಿಗುತ್ತೆ. ನೀನು ಆರ್ಭಟವಾಗಿ ಚೆನ್ನಾಗೇ ಇರ್ತೀಯ, ಒಳ್ಳೆ ರೀತಿಯಲ್ಲೇ ಇರ್ತೀಯ, ಆದರೆ ದೇವರಿಗೆ ನೀನು ವಿರುದ್ಧವಾಗಿ ನಡೀತಾ ಇರೋದ್ರಿಂದ ನಿನ್ನ ಮನೆಯಲ್ಲೇ ತೊಂದರೆಗಳಾಗ್ತಾನೆ ಇರುತ್ತೆ. ನಿನ್ನ ಜೀವನದಲ್ಲಿ ನಿನ್ನ ಮನೆಯಲ್ಲೇ ತೊಂದರೆಗಳು ನಡೀತಾ ಇರುತ್ತೆ. ಯಾಕಮ್ಮ ನನಗಿಷ್ಟು ಕಷ್ಟ, ಯಾಕಮ್ಮ ನಾನು ಏನು ಮಾಡ್ತಾ ಇಲ್ಲ, ಉಪವಾಸ ಮಾಡ್ತಾ ಇದ್ದೀನಿ, ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಕಣ್ಣೀರು ಇಡ್ತಾ ಇದ್ದೀನಿ, ನೀವು ಹೇಳ್ದಂಗೆ ನಡ್ಕೊಳ್ತಾ ಇದ್ದೀನಿ, ಕಮಿಟ್ಮೆಂಟ್ ಮಾಡಿಸ್ಕೊತಾ ಇದ್ದೀನಿ, ಮತ್ತು ದಶಾಂಶ ಕರೆಕ್ಟಾಗಿ ಕೊಡ್ತಾ ಇದ್ದೀನಿ, ಕಾಣಿಕೆನೂ ಹಾಕ್ತಾ ಇದ್ದೀನಿ, ಪ್ರತಿ ವಾರ ಬರ್ತಾ ಇದ್ದೀನಿ, ಪ್ರತಿದಿನ ಬರ್ತಾ ಇದ್ದೀನಿ, ನೀವು ಹೇಳೋ ರೀತಿಯಲ್ಲಿ ಅನುಸರಿಸ್ಕೊಂಡು ಹೋಗ್ತಾ ಇದ್ದೀನಿ, ಅವ್ರು ಹೇಳಿದ್ದೇನು ನಾನು ಮಾಡ್ತಾ ಇಲ್ಲ ಅಮ್ಮ. ಕರೆಕ್ಟ್, ವೆರಿ ಗುಡ್, ಚೆನ್ನಾಗಿದೆ, ನೀನು ನಾನು ನೋಡೋದಕ್ಕೆ ಚೆನ್ನಾಗಿದೆ, ಆದರೆ ನನ್ನ ತಂದೆ ನೋಡೋದಕ್ಕೆ ನೀನು ಚೆನ್ನಾಗಿಲ್ವೇ? ನನ್ನ ಏಸಪ್ಪ ನಿನ್ನನ್ನು ನೋಡ್ತಾ ಇರ್ಬೇಕಾದ್ರೆ ಚೆನ್ನಾಗಿಲ್ವೇ? ಅದಕ್ಕೆ ಮುಯ್ಯಿಗೆ ಮುಯ್ಯಿ ತೀರಿಸ್ತಾ ಇದ್ದಾರೆ, ನಿನ್ನ ಮೇಲೆ ಕೋಪ ಇದೆ. ಆ ಕೋಪ ಇರೋದ್ಮೇಲೆ ಇನ್ನೂ ಏನಾಗ್ತಾ ಇದೆ ನೋಡೋಣ. ಇನ್ನೊಂದು ಕೆಳಗಡೆ ಓದಿ.
ಯೆಹೋವನು ತನ್ನ ವಿರೋಧಿಗಳಿಗೆ ಮುಯ್ಯಿ ತೀರಿಸುತ್ತಾನೆ, ತನ್ನ ಶತ್ರುಗಳ ಮೇಲೆ ದೀರ್ಘ ರೋಷವಿಡುತ್ತಾನೆ.
ಏನು ಮಾಡ್ತಾ ಇದ್ದಾರೆ? ದೀರ್ಘ ರೋಷ. ನೀನು ಶತ್ರು ಆಗಿರ್ಬೇಕಾ, ಮಿತ್ರನಾಗಿರ್ಬೇಕಾ? ನೀನು ಮಿತ್ರ ಆಗಬೇಕು ಅಂತಂದರೆ ನೀನು ತಪ್ಪುಗಳನ್ನ ನೀನು ಸರಿಪಡಿಸ್ಕೊಬೇಕಲ್ಲ. ಯಾರಿಗೋಸ್ಕರ ನೀನು ಬದುಕ್ತಾ ಇದೀಯಾ? ಓಕೆ, ನಿನಗೊಂದು ಹೊಟ್ಟೆ ನೋವು ಬಂತು, ಇಲ್ಲ ತಲೆನೋವು ಬಂತು, ಪ್ರಾಣಕ್ಕೆ ಅಪಾಯ ಇತ್ತು, ಏಸಪ್ಪ ಹತ್ರ ಬಂದೆ, ಕರೆಕ್ಟಾ? ಏಸಪ್ಪ ಹತ್ರ ಬಂದರೆ ಬಿಡುಗಡೆ ಆಗುತ್ತೆ ಅಂತ ಹೇಳಿ ಏಸಪ್ಪ ಹತ್ರ ಬಂದಿದೆಯಾ? ಏಸಪ್ಪ ಹತ್ರ ಬಂದಮೇಲೆ ನಿನಗೆ ಗುಣ ಆಯಿತು, ನಿನಗೆ ಆರೋಗ್ಯ ಸಿಕ್ತು, ನೀನು ಅಂದ್ಕೊಂಡಿದ್ದು ನಡೀತು. ಹಾಂ, ಏಸಪ್ಪನೇ ನಿಜವಾದ ದೇವರು, ಅದಕ್ಕೆ ನಾನು ಬರ್ತಾಯಿದ್ದೀನಿ ಅಂತೇಳಿ ನೀನು ಬಂದೆ. ಇಲ್ಲಿ ಏಸಪ್ಪ ಏನು ಮಾಡ್ತಾ ಇದ್ದಾರೆ? ಒಂದು ಸ್ವಗೌರವನ ಕಾಪಾಡ್ಕೊಳ್ಳುವಂಥ ವ್ಯಕ್ತಿಗಳಿಗೆ ಜೊತೆಯಾಗಿರ್ತಾರೆ. ಆತನ ಗೌರವವನ್ನು ಕಾಪಾಡುವಂಥ ಮಕ್ಕಳ ಜೊತೆಯಲ್ಲಿ ಯಾವಾಗಲೂ ಜೊತೆಯಲ್ಲಿರ್ತಾರೆ. ಆತನ ಗೌರವವನ್ನು ಕಾಪಾಡುವಂಥ ಮಕ್ಕಳ ಮೇಲೆ ಯಾವುದೇ ಕಾರಣಕ್ಕೂ ಮುಯ್ಯಿ ತೀರಿಸಲ್ಲ.
ಮುಯ್ಯಿ ತೀರಿಸಲ್ಲ. ಅರ್ಥ ಮಾಡ್ಕೊಳ್ಳಿ. ಮುಯ್ಯಿ ತೀರಿಸದೇ ಇರುವಾಗ ಯಾವುದೇ ಕಾರಣಕ್ಕೂ ಕೋಪ ಮಾಡ್ಕೊಳ್ಳಲ್ಲ. ಆಮೇಲೆ ಕೋಪ ಮಾಡ್ಕೊಳ್ಳಲ್ಲ. ಗೌರವವನ್ನು ನೀನು ಹಾಳು ಮಾಡೋದಾದರೆ ಮಾತ್ರ ಮುಯ್ಯಿಗೆ ಮುಯ್ಯಿ ತೀರಿಸ್ತಾರೆ. ಮುಯ್ಯಿ ಮುಯ್ಯಿ ತೀರಿಸುವಾಗ ಹೆಚ್ಚಾಗಿ ಕೋಪ ಇರುತ್ತೆ. ಶಿಕ್ಷೆ ಬರೋವರೆಗೂ ಕೋಪದಲ್ಲೇ ಇರ್ತಾರೆ. ನೆಕ್ಸ್ಟ್ ಏನು ಹೇಳ್ತಾ ಇದ್ದಾರೆ? ಶತ್ರುಗಳ ಮೇಲೆ ದೀರ್ಘ ರೋಷ ಇಡ್ತಾರಂತೆ. ಅಂದರೆ ಕ್ಷಮಾಪಣೆನೇ ಇಲ್ಲ. ಅಮ್ಮೋ, ನಾವು ಅಂದ್ಕೊಳ್ತೀವಿ ಏಸಪ್ಪ ಹತ್ರ ಪಶ್ಚಾತ್ತಾಪ ಪಟ್ಬಿಟ್ರೆ, ನಾವು ಮಾಡ್ತಾರೋ ತಪ್ಪನ್ನ ಒಪ್ಪಿಸ್ಕೊಟ್ಬಿಟ್ರೆ, ದೇವರೇ ನನ್ನನ್ನು ಕ್ಷಮಿಸ್ಬಿಡಪ್ಪ, ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತೇಳಿ ಒಪ್ಪಿಸ್ಕೊಟ್ಬಿಟ್ರೆ ಕ್ಷಮಿಸ್ಬಿಡ್ತಾರೆ, ಮತ್ತೆ ಯಾವುದೇ ಕಾರಣಕ್ಕೂ ಕೋಪ ಮಾಡ್ಕೊಳ್ಳಲ್ಲ, ಇನ್ಮೇಲೆ ಯಾವುದೇ ಶಿಕ್ಷೆ ಆಗಲ್ಲ, ಏನೂ ನೋವು ಆಗಲ್ಲ, ದೇವ್ರು ಕ್ಷಮಿಸ್ಬಿಟ್ರಲ್ಲ ಸರಿಯೋಯ್ತು ಬಿಡು. ನೀನು ಅದೇ ಅಂದ್ಕೊಂಡೆ, ನಾನು ಅದೇ ಅಂದ್ಕೊಂಡೆ. ಹೋದ್ಮೇಲೇ ಅರ್ಥ ಆಗಿತ್ತು. ದೀರ್ಘ ರೋಷ ಇಟ್ಕೊಳ್ತಾರಂತೆ. ಅಂದರೆ ಆತನ ಕಣ್ಣಲ್ಲಿ ನಾವು ಯಾವ ಥರ ಕಾಣ್ತಾ ಇದ್ದೀವಿ? ತಪ್ಪು ಮಾಡಿದವಾಗ ಶತ್ರು ರೀತಿಯಲ್ಲಿ ಕಾಣ್ತಾ ಇದ್ದೀವಿ, ಮಕ್ಕಳ ರೀತಿಯಲ್ಲ. ಅದಕ್ಕೆ ವಾಕ್ಯ ಹೇಳಿರೋದು, ಆರಿಸಲ್ಪಟ್ಟವರು ಅನೇಕರು, ಆಯ್ಕೆ ಮಾಡಿರುವವರು ಸ್ವಲ್ಪ ಮಾತ್ರ. ಇದು ತುಂಬ ಭಯಂಕರ ಅಲ್ಲ? ಈ ಮಾತು ಹೇಳಬೇಕಾದ್ರೆ ಭಯಂಕರವಾಗೇ ಇದೆಯಲ್ಲ. ಆರಿಸಲ್ಪಟ್ಟವರು ಅನೇಕರು, ನಾವೆಲ್ಲರೂ ಇದ್ದೀರಿ. ಇದರಲ್ಲಿ ಯಾರನ್ನ ಆಯ್ಕೆ ಮಾಡ್ಕೊಳ್ತಾರೋ ಗೊತ್ತಿಲ್ಲ, ನನ್ನನ್ನು ಮಾಡ್ಕೊಳ್ತಾರೋ ನಿನ್ನನ್ನು ಮಾಡ್ಕೊಳ್ತಾರೋ ಗೊತ್ತಿಲ್ಲ. ಆಯ್ಕೆ ಮಾಡ್ಕೊಳ್ಳೋರು ಕಮ್ಮಿ. ಅಂದರೆ ಮಾಡ್ತಾರೋ ತಪ್ಪಿಗೆ ನನ್ನ ತಂದೆ ಏನಾಗಿದ್ದಾರಂತೆ, ದೀರ್ಘ ರೋಷ ಇಟ್ಕೊಂಡಿದ್ದಾರಂತೆ. ಅಂದರೆ ಕೋಪವಾಗಿದ್ದಾರಂತೆ, ಮುಯ್ಯಿ ತೀರಿಸ್ತಾರಂತೆ, ದೀರ್ಘ ರೋಷ ಇಟ್ಕೊಳ್ತಾ ಇದ್ದಾರಂತೆ. ಬಿಟ್ಟಿಲ್ಲ ಅಂತಂದರೆ ದೀರ್ಘ ರೋಷ. ನಾನು ಅಂದ್ಕೊಂಡೆ, ನಮ್ಮಪ್ಪ ನನ್ನ ತಪ್ಪನ್ನೆಲ್ಲ ಕ್ಷಮಿಸ್ಬಿಟ್ಟವ್ರೆ, ನಾನು ಮಾಡ್ತಾರೋ ತಪ್ಪು ಅರ್ಥ ಆಗ್ತಾಯಿಲ್ಲ, ಇದೋದ್ಮೇಲೆ ಜೀವ ಡಕ್ಕ ಡಕ್ಕ ಅಂತೈತೆ, ಎಲ್ಲಿ ನಾನು ತಪ್ಪು ಮಾಡ್ತಾಯಿದ್ದೀನಿ, ಏನು ಸರಿಪಡಿಸ್ಕೋಬೇಕು, ಏನು ಮಾಡಬೇಕು, ಯಾವುದನ್ನು ಬಿಡಬೇಕು, ಹೆಂಗೆ ಹೋಗಬೇಕು ಬರುತ್ತಲ್ಲ. ದೀರ್ಘ ರೋಷ ಇದ್ದರೆ ತುಂಬ ಕಷ್ಟ ಅಲ್ವಾ? ಪರಲೋಕಕ್ಕೆ ಹೋಗ್ತೀವೋ ಇಲ್ಲೋ ನನಗೆ ಗೊತ್ತಿಲ್ಲ, ಜೀವಬಾಧ್ಯರ ಪಟ್ಟಿಯಲ್ಲಿ ಹೆಸರು ಇದೆಯೋ ಇಲ್ವೋ ಗೊತ್ತಿಲ್ಲ, ಹೊಸ ಹೆಸರು ಸಿಗುತ್ತೋ ಸಿಗಲ್ವೋ, ಜೀವವೃಕ್ಷದ ಹಣ್ಣು ತಿಂತೀವೋ ತಿನ್ನಲ್ವೋ, ದೇವದೂತರು ನಮ್ಮ ಜೊತೆಯಲ್ಲಿ ಇರ್ತಾರೋ ಇಲ್ವೋ, ಇವಾಗೆಲ್ಲ ಕಾರ್ಯ ಮಾಡ್ತಾ ಇದ್ದಾರೆ, ನೆಕ್ಸ್ಟ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ದೀರ್ಘ ರೋಷ ಇತ್ತು ಅಂತ ಎಲ್ಲಿ ಮಾಡ್ತಾರೆ, ಯಾವ ರೀತಿಯಲ್ಲಿ ನಡ್ಕೊಳ್ತಾರೆ? ಯಾಕೆ ನಾವು ಮಾಡ್ತಾರೋಂಥ ತಪ್ಪುಗಳಿಂದನೇ, ನೀನು ಮಾಡ್ತಾರೋಂಥ ಪಾಪದಿಂದನೇ, ನೀನು ಮಾಡ್ತಾರೋಂಥ ತಪ್ಪುಗಳಿಂದನೇ ದೀರ್ಘ ರೋಷ ಇಟ್ಕೊಳ್ತಾ ಇರೋದು. ಆ ದೀರ್ಘ ರೋಷ ಇಟ್ಕೊಳ್ಳೋದಾದರೆ ಏನು ಮಾಡ್ತಾರೆ? ಶತ್ರು ಥರ ನೋಡ್ತಾರೆ ಹೊರತು ಯಾವುದೇ ರೀತಿಯಲ್ಲಿ ಮಿತ್ರ ರೀತಿಯಲ್ಲಿ ನೋಡಲ್ಲ. ನಾವು ಮಿತ್ರ ರೀತಿಯಲ್ಲಿ ಇರೋದಕ್ಕೆ ಪ್ರಯಾಸ ಪಡಬೇಕೇ ಹೊರತು ಶತ್ರು ರೀತಿಯಲ್ಲಿ ಇರೋದಕ್ಕೆ ಪ್ರಯಾಸ ಪಡಬಾರ್ದು. ನೆಕ್ಸ್ಟ್ ಇನ್ನೊಂದು ಓದೋಣ, ನಹೂಮ 1:3.
ಯೆಹೋವನು ದೀರ್ಘಶಾಂತನಾಗಿದ್ದರೂ ಆತನ ಶಕ್ತಿಯು ಅಪಾರ.
ಹಾಂ, ಅಪರಾಧಿಗಳನ್ನು ಶಿಕ್ಷಿಸದೆ ಬಿಡೋನು. ಶಿಕ್ಷೆ ಸಿಕ್ಕೇ ಸಿಗುತ್ತೆ. ನೀನು ಸಣ್ಣದು ಮಾಡಿದ್ರೇನು ದೊಡ್ಡದು ಮಾಡಿದ್ರೇನು ಶಿಕ್ಷೆ ಇದ್ದೇ ಇರುತ್ತೆ. ಅಲ್ದಾಡಿಸ್ತಾರೆ, ಅಲ್ಮಾರಿ ಥರ ಅಲ್ದಾಡಿಸ್ತಾರೆ, ಎಲ್ಲ ಕಡೆ ಸುತ್ತಿಸ್ತಾರೆ ನಿನ್ನನ್ನು. ಮನೆಯೊಳಗಡೆ ಎಲ್ಲರನ್ನೂ ಕಠಿಣ ಮಾಡ್ತಾರೆ, ವಿರುದ್ಧವಾಗಿ ನಿಲ್ಲಿಸ್ತಾರೆ. ಕೆಲಸ ಕಾರ್ಯಗಳಲ್ಲಿ ನಿಮಗೆ ಸಫಲತೆ ಆಗೋದೇ ಇಲ್ಲ, ಕೈಯಲ್ಲಿ ಹಣ ಸಿಕ್ಕೋದೇ ಇಲ್ಲ, ಮಕ್ಕಳು ಗೌರವ ಕೊಡಲ್ಲ, ಗಂಡನ ಪ್ರೀತಿ ಸಿಕ್ಕಲ್ಲ, ಹೆಂಡತಿ ಗೌರವ ಸಿಕ್ಕಲ್ಲ, ಕುಟುಂಬದಲ್ಲಿ ಎಲ್ಲ ಗಲಿಬಿಲಿನೇ ಆಗುತ್ತೆ, ಎಲ್ಲ ಅಡ್ಡದಿಡ್ಡವಾಗಿ ನಡೀತಾ ಇರ್ತಾರೆ. ಯಾಕೆ? ನೀನು ಸತ್ಯನ ಸರಿಯಾಗಿ ತಿಳ್ಕೊಳ್ತಾ ಇಲ್ಲ, ಅದರ ಪ್ರಕಾರವಾಗಿ ನೀನು ನಡೀತಾ ಇಲ್ಲ. ಸತ್ಯನ ಸರಿಯಾಗಿ ತಿಳ್ಕೊಂಡು ನಿನ್ನನ್ನು ನೀನು ಸರಿಪಡಿಸ್ಕೊಳ್ಳುವಾಗ ತಂದೆ ಏನು ಮಾಡ್ತಾರೆ? ಅಪಾರವಾದಂಥ ರೀತಿಯಲ್ಲಿ ನಿನಗೆ ಒಳ್ಳೆ ಶಾಂತಿಯನ್ನು ಕೊಡ್ತಾರೆ. ಆದರೆ ಅಪರಾಧಕ್ಕೆ ತಕ್ಕ ರೀತಿಯಲ್ಲಿ ಶಿಕ್ಷೆನೂ ಕೊಡ್ತಾರೆ. ನಿನ್ನನ್ನು ಪ್ರೀತಿನೂ ಮಾಡ್ತಾರೆ, ಶಿಕ್ಷೆನೂ ಕೊಟ್ಟೆ ಕೊಡ್ತಾರೆ. ಶಿಕ್ಷೆ ಮಾತ್ರ ಕೊಡಲ್ಲ ಅಂತ ಮಾತ್ರ ಅಂದ್ಕೊಳ್ಳೋ, ದೇವ್ರಲ್ವಾ, ನಮ್ಮ ಪರಿಸ್ಥಿತಿಯೆಲ್ಲ ನೋಡ್ತಾ ಇಲ್ವಾ, ನಮ್ಮ ಕಷ್ಟಗಳು ನೋಡ್ತಾ ಇಲ್ವಾ, ನಾನೇನಂತ ತಪ್ಪು ಮಾಡಿದೆ, ನನಗೆ ಯಾಕೆ ಶಿಕ್ಷೆ? ನೋ, ನೀನು ತಪ್ಪು ಮಾಡಿರ್ತೀಯ. ಒಂದು ನೀನು ತಿಳ್ಕೊ, ಎದುರು ವ್ಯಕ್ತಿ ನೋಡೋದಕ್ಕಿಂತ ನಿನ್ನನ್ನು ನೀನು ಸರಿಪಡಿಸ್ಕೊಂಡ್ರೆ, ನಿನ್ನನ್ನು ನೀನು ಸರಿಯಾದ ರೀತಿಯಲ್ಲಿ ನಡ್ಕೊಳ್ಳೋದಾದರೆ ಖಂಡಿತವಾಗಲೂ ನಿನ್ನನ್ನು ನೋಡುವವರು ಅನೇಕರು ಬದಲಾವಣೆ ಆಗ್ತಾರೆ. ಆಮೇಲೆ ನಿನ್ನ ನೋಡಿನೇ ಬದಲಾವಣೆ ಆಗ್ತಾರೆ. ಅಯ್ಯೋ, ಇವ್ರನ್ನ ನೋಡಿ ನಾನು ಕಲಿಬೇಕು, ಇವ್ರ ರೀತಿಯಲ್ಲಿ ನಾನು ನಡಿಬೇಕು, ಇವರು ತುಂಬ ಒಳ್ಳೆ ರೀತಿಯಲ್ಲಿ ಹೋಗ್ತಾ ಇದ್ದಾರೆ. ನಿನ್ನ ಮುಖಾಂತರವೇ ದೇವ್ರು ನಮ್ಮ ಮಹಿಮೆ ಪಡ್ಸೋಕ್ಕಾಗೋದು. ನೀನೇ ಏಸಪ್ಪನಿಗೆ ಬೇಕಾಗಿರೋದು, ನೀನೇ ಮುಖ್ಯ ಮೂಲೆಗಲ್ಲು. ಏಸಪ್ಪ ನಿನ್ನನ್ನು ಆಯ್ಕೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ನೀನೇ ಅವ್ರಿಗೆ ಬೇಕಾಗಿರೋದು, ನಿನ್ನನ್ನೇ ಅವ್ರು ಸರಿಪಡಿಸ್ತಾ ಇರೋದು. ನಿನಗೆ ನೀನೇ ಶತ್ರು ಆದರೆ ದೇವ್ರನ್ನ ನೀನು ಯಾವುದೇ ಕಾರಣಕ್ಕೂ ಗೌರವ ಕೊಡಲ್ಲ, ಪ್ರೀತಿ ಮಾಡಲ್ಲ, ಅನುಸರಿಸಲ್ಲ, ಅದ್ರ ಪ್ರಕಾರವಾಗಿ ನಡ್ಕೊಳ್ಳಲ್ಲ. ನಿನಗೆ ನೀನೇ ಶತ್ರು ಆಗಿರೋವಂಥ ಎಲ್ಲ ಅವಯವಗಳನ್ನು, ಎಲ್ಲ ಹವ್ಯಾಸಗಳನ್ನು ನೀನೇನು ಮಾಡಬೇಕು? ದೂರ ಮಾಡಬೇಕು. ನಿನ್ನ ಹವ್ಯಾಸಗಳನ್ನು ನೀನು ದೂರ ಮಾಡ್ಕೊಳ್ಳೋದಾದರೆ, ನಿನ್ನಲ್ಲಿ ಒಂದು ವ್ಯತ್ಯಾಸ ಬಂತು ಅಂದರೆ, ಬದಲಾವಣೆ ಬಂತು ಅಂದರೆ, ಪಕ್ಕದಲ್ಲಿರುವಂಥ ವ್ಯಕ್ತಿನೂ ಸಹ ನಿನಗೆ ಗೌರವ ಕೊಡ್ತಾರೆ, ನಿನ್ನನ್ನು ಪ್ರೀತಿ ಮಾಡ್ತಾರೆ, ನಿನಗೆ ವಿಧೇಯರಾಗಿ ನಡ್ಕೊಳ್ತಾರೆ, ನೀನು ಹೇಳೋ ಮಾತನ್ನು ಕೇಳ್ತಾರೆ. ಯಾಕೆ ಗೊತ್ತಾ? ನಿನ್ನೊಳಗಡೆ ಆತನು ನೆಲೆಗೊಂಡಿದ್ದಾನೆ. ಆಮೇಲೆ ನಿನ್ನೊಳಗಡೆ ಆತನು ನೆಲೆಗೊಂಡಿದ್ದಾನೆ. ನಿನ್ನಲ್ಲಿ ಬದಲಾವಣೆ ಆಯಿತು ಅಂತಂದರೆ ಪ್ರತಿಯೊಬ್ಬರೂ ಬದಲಾವಣೆ ಆಗ್ತಾರೆ. ಇವತ್ತು ಇನ್ನೂ ಬದಲಾವಣೆ ಆಗ್ತಾ ಇಲ್ಲ. ಕಾರಣ ಏನು ಅಂದರೆ ನೀನು ಇನ್ನೂ ಸರಿಯಾಗಿ ಬದಲಾವಣೆ ಆಗಿಲ್ಲ. ಯಾಕಂತಂದರೆ ನಿನ್ನಲ್ಲಿ ಚಂಚಲತ್ವ ಇದೆ, ಚಂಚಲತ್ವ ಇದೆ. ಆ ಚಂಚಲತ್ವ ಇರೋದ್ರಿಂದ ನಿನಗೆ ಯಾವುದೂ ಸರಿಯಾಗಿ ತೊಗೊಳಕ್ಕಾಗ್ತಾ ಇಲ್ಲ, ನಿರ್ಧಾರ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಫಾರ್ ಎಕ್ಸಾಂಪಲು, ವಿಶಾಲು ಜೀವನೆಲ್ಲ ಇವಾಗ ಕಾಲೇಜ್ಗೆ ಹೋಗ್ತಾ ಇದ್ದಾರೆ. ಅವರು ಹೈ ಪೊಸಿಷನಲ್ಲಿ ಇದ್ದಾರೆ ಇವಾಗ. ಫಸ್ಟ್ PUC, second PUC ಎಲ್ಲ ಡಿಗ್ರಿಯಲ್ಲಿ, ಫೈನಲ್ ಡಿಗ್ರಿಯಲ್ಲಿ ಇದ್ದೀರ. ಇವಾಗ ಆ ಡಿಗ್ರಿಯಲ್ಲಿ ಇರಬೇಕು ಅಂತಂದವಾಗ ಓದ್ಕೊಂಡು ಹೋಗ್ತಾ ಇದ್ದಾರೆ, ಅದರಲ್ಲಿ ಎಲ್ಲ ಅನುಕೂಲ ಆಗ್ತಾ ಇದೆ. ಆದರೆ ಕೀರ್ತನ ಏನು ಮಾಡ್ತಾಳೆ, ಬಂದು ಹೇಳ್ತಾಳೆ, ಹೇ ಈ ಕಾಲೇಜು ಚೆನ್ನಾಗಿಲ್ಲ, ಈ ಕಾಲೇಜಲ್ಲಿ ನೀನು ರ್ಯಾಂಕ್ ತೊಗೊಳಕ್ಕಾಗ್ತಾ ಇಲ್ಲ, ನೀನು ಫಸ್ಟ್ ರ್ಯಾಂಕು ಬರೋಕ್ಕಾಗ್ತಾ ಇಲ್ಲ, ನೀನು ಎಷ್ಟು ಕಷ್ಟಪಡ್ತಾ ಇದೀಯಾ ನೋಡು, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಹೋಗ್ತಾ ಇದೆಯಾ, ಅವ್ರು ಹೇಳ್ದಂಗೆ ನೀನು ನಡ್ಕೊಂಡು ಹೋಗ್ತಾ ಇದೆಯಾ, ನಿನಗೆ ರ್ಯಾಂಕ್ ಬರ್ತಾ ಇಲ್ಲ, ನೀನೆಷ್ಟು ಪ್ರಯಾಸ ಪಡ್ತಾ ಇದೆಯಾ. ಅದಕ್ಕೆ ನಾನೊಂದು ಹೇಳ್ತೀನಿ, ನನ್ನ ಕಾಲೇಜಿಗೆ ನೀನು ಬಂದ್ಬಿಡು, ನನ್ನ ಕಾಲೇಜಲ್ಲಿ ಸೂಪರು ರ್ಯಾಂಕ್ ಬರ್ಬೋದು, ಏನೂ ತೊಂದರೆ ಇಲ್ಲ. ಆದರೆ ಜೀವನ್ಗೆ ವಿಶಾಲ್ಗೆ ಗೊತ್ತು, ನಮ್ಮ ಕಾಲೇಜಲ್ಲಿ ಒಳ್ಳೆ ರೀತಿಯಲ್ಲಿ ಸ್ಟಡಿ ಕೊಡ್ತಾ ಇದ್ದಾರೆ, ಒಳ್ಳೆ ಕಾಲೇಜಲ್ಲೇ ನಾನು ಹೋಗ್ತಾ ಇದ್ದೀನಿ, ನನಗೇನೂ ತೊಂದರೆ ಇಲ್ಲ, ಅನುಕೂಲ ಇದೆ, ಆಶೀರ್ವಾದವಾಗಿ ನಾನು ಮುಂದೆ ಹೋಗ್ತಾ ಇದ್ದೀನಿ, ನಂಗೆ ಪರವಾಗಿಲ್ಲ, ಮನಸ್ಸು ಹೇಳ್ತಾ ಇರುತ್ತೆ. ಆದರೆ ಕೀರ್ತನ ಏನು ಮಾಡ್ತಾ ಇದ್ದಾಳೆ, ಪ್ರೀತಿಯಿಂದ ಹೇಳ್ತಾ ಇದ್ದಾಳೆ, ಪ್ರೀತಿಯಿಂದ ಹೇಳ್ತಾ ಇದ್ದಾಳೆ, ಅಲ್ಲಿ ನೀನು ಲೀಡರ್ ಆಗ್ಬೋದು, ನಿನಗೇನು ಕೊರತೆ ಆಗಲ್ಲ, ನೀನಲ್ಲಿ ದೊಡ್ಡ ಲೀಡರ್ ಆಗಿ ನಿನ್ನ ಆಸೆ ಏನಾಯಿತೋ ಅದು ಪೂರೈಸ್ಕೊಬೋದು, ಕಾಲೇಜು ತುಂಬ ಚೆನ್ನಾಗಿದೆ ಬಾ. ಅವಳು ಹೇಳೋವಂಥ ಮಾತುಗಳಿಗೆ ಬೇಕಾದರೆ ಒಂದು ದಿನ ಬಂದು ನೋಡು, ನಿನ್ಗೆ ಅದು ನೋಡೋವಾಗ ಇಷ್ಟ ಆಗ್ಬಿಡುತ್ತೆ, ಕಾಲೇಜು ಹೆಂಗೆ ಡೆಕ್ರೇಷನ್ ಇದೆ ಮತ್ತು ಏನೇನಿದೆ ಎಲ್ಲ ನೀನು ನೋಡಿದವಾಗ ಎಲ್ಲ ಇದೆ, ಕಂಪ್ಯೂಟ್ರು ಪ್ರತಿಯೊಂದು ಎಲ್ಲ ಇದೆ, ನೀನು ಬಂದು ನೋಡು, ಇಲ್ಲಿ ಏನೂ ಇಲ್ಲ, ನಿಂದು ನೋಡ್ಬೇಕಾದ್ರೆ ಕಷ್ಟಪಡ್ತಾ ಇದೆಯಾ, ಕಂಪ್ಯೂಟ್ರಿಗೆ ಇನ್ನೊಂದು ಹತ್ರ ಹೋಗ್ತಾ ಇದೀಯಾ, ಇಲ್ಲ ಸ್ಟಡಿಗೆ ಇನ್ನೊಂದು ಕಡೆ ಹೋಗ್ತಾ ಇದೆಯಾ, ಟ್ಯೂಷನ್ಗೆ ಇನ್ನೊಂದು ಕಡೆ ಹೋಗ್ತಾ ಇದೆಯಾ, ಅದೆಲ್ಲ ಏನೂ ಇಲ್ಲ. ನಮ್ಮ ಕಾಲೇಜಲ್ಲಿ ಅಲ್ಲೇ ಟ್ಯೂಷನ್ ಇದೆ, ಅಲ್ಲೇ ಕಂಪ್ಯೂಟ್ರ್ ಇದೆ, ಅಲ್ಲೇ ಕೆಲಸ ಕೊಡ್ತಾರೆ, ನೀನು ಪಾಸ್ ಆದೆ ಅಂದರೆ ಅಲ್ಲೇ ಕೆಲಸ ಕೊಡ್ತಾರೆ, ಏನೂ ತೊಂದರೆ ಇಲ್ಲ, ಸಮೃದ್ಧಿ ಆಗ್ಬಿಡ್ಬೋದು, ನಿನ್ನ ಆಸೆ ನೀನು ನೆರವೇರುತ್ತೆ. ಇದೆಲ್ಲ ಹೇಳ್ದವಾಗ ವಿಶಾಲ್ಗೆ ಮತ್ತು ಜೀವನ್ಗೆ ಏನು ಅನಿಸುತ್ತೆ? ಎಸ್ ಹೋಗೋಣ, ಹಾಂ ಕರೆಕ್ಟು, ಹೇಳೋದ್ರಲ್ಲಿ ಅರ್ಥ ಇದೆ. ದೇವರು ನಿನ್ನನ್ನು ಇಟ್ಟಿರುವಂಥ ಸ್ಥಾನದಲ್ಲಿ ನೀನು ವಿಧಿಯನಾಗಿ ವಿಧಿಯಳಾಗಿ ಇರೋದಾದರೆ ಅಲ್ಲಿ ದೇವರು ನಿನ್ನನ್ನು ಉನ್ನತವಾದ ಸ್ಥಾನದಲ್ಲಿ ನಿಲ್ಲಿಸ್ತಾರೆ. ಆಮೇಲೆ.